ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲನನುಪಮ ಶ್ರೀ ಬಸವಂ ಜಂಗಮವರ ಲೋ ಬಸವ ರಕ್ಷಿಪುದೆನ್ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ ಬಸವ ಬಸವಪ್ಪ ಬಸವೇಶ ಬಸವ ಗುರುವೇ ಕೃಪೆಯ ವಿಹಾರವ ಮಾಡುವ ಅಣ್ಣಗಳಿರ, ವಿಹಾರವ ಮಾಡುವ ಅಣ್ಣಗಳಿರ,
ಅಣ್ಣಗಳಿರ
ಅಣ್ಣಗಳಿರ,
ಅಣ್ಣಗಳಿರ
ವಿಹಾರವ ಮಾಡುವ ಅಣ್ಣಗಳಿರ,
ಅಣ್ಣಗಳಿರ
ಅಣ್ಣಗಳಿರ,
ಅಣ್ಣಗಳಿರ
ದೇಹಾರಕ್ಕೆ ಆಹಾರವೇ, ದೇಹಾರಕ್ಕೆ ಆಹಾರವೇ ಎಚ್ಚರಿಕೆ.
ಕಿಚ್ಚನಿಗೆ ದೇಹಾರವ ಮಾಡುವ ಅನ್ನಗಳಿರ
ಅನ್ನಗಳಿರ
ಅನ್ನಗಳಿರ.
ಅನ್ನಗಳಿರ.
ದೇಹಾರವ ಮಾಡುತ್ತ ದೇಹಾರವ ಮಾಡುತ್ತ ಆಹಾರವ ಕದಿದ್ದಡೆ ದೇಹಾರವ ಮಾಡುತ್ತ ಆಹಾರವ ಕದಿದ್ದಡೆ ದೇಹಾರವ ಮಾಡುತ್ತ ಆಹಾರವ ಕದಿದ್ದಡೆ ಆಹಾರನಿಲ್ಲನೆಂದಾತ ಆಹಾರನಿಲ್ಲ
ಎಂದಾತ
ಅಂಬಿಗರ ಚೌಡಯ್ಯ ನಿಜ ಶರಣ ಅಂಬಿಗರ ಚೌಡಯ್ಯ ನಿಜ ಶರಣ
ಶರಣ ನಿಜ ಶರಣ ನಿಜ ಶರಣ.
ಆಹಾರವ ಮಾಡು ಆಹಾರವ ನಿಕ್ಕದಡೆ. ದೇಹಾರಕ್ಕೆ ಆಹಾರವೇ ದೇಹಾರಕ್ಕೆ ಆಹಾರವೇ ಇಚ್ಚನಿಕೆ ಕಾನಿ ದೇಹಾರಕ್ಕೆ ಆಹಾರವೇ ಇಚ್ಚನಿಕೆ ಕಾನಿ ದೇಹಾರವ ಮಾಡುತ್ತ ಆಹಾರ ಕದಿದ್ದಡೆ ಆಹಾರನಿಲ್ಲ ಎಂದಾಗ ಹಸುಗಳಿಗೆ ಹುಲ್ಲಾಗು, ಶಿಶುಗಳಿಗೆ ಹಾಲಾಗು, ಹಸುಗಳಿಗೆ ಹುಲ್ಲಾಗು, ಶಿಶುಗಳಿಗೆ ಹಾಲಾಗು. ಬಸವಗಳ ಕೊರಳಿಗೆ, ಬಸವಗಳ ಕೊರಳಿಗೆ ಉರಿಗೆಜ್ಜೆ ನೀನಾಗು, ಉರಿಗೆಜ್ಜೆ ನೀನಾಗು, ಉರಿಗೆಜ್ಜೆ ನೀನಾಗು, ಉರಿಗೆಜ್ಜೆ ನೀನಾಗು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನ ಕಟ್ಟಿದ ಮಹಾಮಾನವತಾವಾದಿ ವಿಶ್ವಗುರು BASAVANNAನವರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, BASAVANNAನವರ ಭಕ್ತಿಯ ವೈಭವವನ್ನು ಕಂಡು ಭಕ್ತಿಯ ಸಾಗರದಲ್ಲಿ ಮಿಂದು ಒಂದಾಗಬೇಕೆಂದು ದೂರ ದೂರದ ಜನ ಕಲ್ಯಾಣದ ಕಡೆ ಮುಖ ಮಾಡಿದರು. ಅಟ್ಟದ ಮೇಲಿನ ಧರ್ಮ ಅಂಗಳಕ್ಕೆ ಬಂದದ್ದು ಹನ್ನೆರಡನೆಯ ಶತಮಾನದಲ್ಲಿ. ಅಂತರಂಗದ ದೇವರು ಇಷ್ಟಲಿಂಗ ರೂಪದಲ್ಲಿ ಅಂಗೈಗೆ ಬಂದದ್ದು ಹನ್ನೆರಡನೆಯ ಶತಮಾನದಲ್ಲಿ. ಉಳ್ಳವರಿಗಾಗಿಯೇ ಮೀಸಲಾದ ಧರ್ಮ ಮತ್ತು ದೇವರನ್ನು ಸ್ವತಂತ್ರಗೊಳಿಸಿದವನು BASAVANNA. ಆ ಮಹಾಮಹಿಮಾನ್ವಿತನ ಕಲ್ಯಾಣ ಪಟ್ಟಣವೆಲ್ಲ ಕಾಯಕ ಜೀವಿಗಳಿಂದ, ಶ್ರಮಜೀವಿಗಳಿಂದ ತುಂಬಿ ತುಳುಕುತ್ತಿತ್ತು. ಅಂಧಶ್ರದ್ಧೆ, ಕಂದಾಚಾರ, ಮೂಢನಂಬಿಕೆ, ಇವುಗಳೆಲ್ಲವನ್ನ ದೂರ ದೂರ ಸರಿಸಿ ಅಂತರಂಗದಲ್ಲಿ ಸೂಕ್ತವಾದ ಚೇತನ ಶಕ್ತಿಯನ್ನ ಜಾಗೃತ ಮಾಡುವ ಕಾರ್ಯ ಅಪ್ಪ BASAVANNA ನು ಮಾಡಿ ತೋರಿಸಿದರು. ರಾಷ್ಟ್ರಕವಿ ಕುವೆಂಪು ಒಂದು ಮಾತನ್ನ ಬರೀತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆ ಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ. ಓ ಅಗ್ನಿ ಖಡ್ಗವನಾಂತ ವೀರ, ದೇವದಯ ಒಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ಕಾರ್ತಿಕದ ಕತ್ತಲು, ವರ್ಷದ ಎಲ್ಲ ಅಮಾವಾಸ್ಯೆಯಲ್ಲಿ ಕಾರ್ತಿಕದ ದೀಪಾವಳಿ ತುಂಬಾ ಕಗ್ಗತ್ತಲು. ಆ ಕಾರಣಕ್ಕಾಗಿಯೇ ನಿಮ್ಮ ಮನೆಯ ಮುಂದೆ ದೀಪ ಇಡುವುದು ನಮಗೆ ಎಣ್ಣೆ ಇದೆ ಎಂಬ ಅಹಂಭಾವದಿಂದಲ್ಲ. ನಾವು ನೂರು ಸಾವಿರ ದೀಪಗಳನ್ನು ಇಡಬಲ್ಲವರಾಗಿದ್ದರೂ ಕೂಡ ಕತ್ತಲೆಯನ್ನು ಕಳೆಯಲು ಒಂದು ಮಿನುಗು ದೀಪ ಸಾಕು. ಅಂತಹ ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶದ ದೀಪವಾಗಿ ಬಂದವನು ತಂದೆ BASAVANNA. ಬಟ್ಟೆ ಗೆಟ್ಟವರಿಗೆ ಒಂದು ದೊಂದಿ ದಿಕ್ಕಾಗಿ, ಬಟ್ಟೆ ಎಂದರೆ ದಾರಿ ತಪ್ಪಿದವರಿಗೆ. ಸಿದ್ಧರಾಮರು ಹೇಳುವ ಹಾಗೆ, ನುಡಿಗಲಿಸಿದ ಬಸವ, ನಡೆಗಲಿಸಿದ ಬಸವ, ಉಣಗಲಿಸಿದ ಬಸವ, ಉಡಗಲಿಸಿದ ಬಸವ. ನಾವು ಅನ್ನವನ್ನ ಪದಾರ್ಥವಾಗಿ ಸ್ವೀಕಾರ ಮಾಡ್ತಿದ್ದೀವಿ. ತಿನ್ನುವ ಅನ್ನ ಅದು ಪ್ರಸಾದ ಅಂತ ಹೇಳಿ ಪದಾರ್ಥಕ್ಕೆ ಪ್ರಸಾದದ ಸ್ಪರ್ಶ ಕೊಟ್ಟವನು ಅಪ್ಪ BASAVANNA. ನೀರಿಗೆ ಪಾದೋದಕವೆಂದು, ಭಸ್ಮಕ್ಕೆ ವಿಭೂತಿ ಎಂದು, ಮಾತಿಗೆ ಮಂತ್ರವೆಂದು, ನರನನ್ನು ಹರನೆಂದು, ಜೀವನನ್ನು ಶಿವನೆಂದು ಮಾಡಿ ತೋರಿಸಿದ್ದು ಕಲ್ಯಾಣದ ಅನುಭವ ಮಂಟಪ.
ಆ ಅನುಭವ ಮಂಟಪ ಒಂದು ಓಪನ್ ಯೂನಿವರ್ಸಿಟಿ, ಅದೊಂದು ಮುಕ್ತವಾದ ವಿಶ್ವವಿದ್ಯಾಲಯ. ಸಮಾಜದ ಕಟ್ಟಕಡೆಯ ವ್ಯಕ್ತಿ ಮಾದಾರ ಚೆನ್ನಯ್ಯನೂ ಕೂಡ ಪ್ರಧಾನಿ ಬಸವಣ್ಣನವರಷ್ಟೇ ಸಮ. ಛತ್ರಿ ಮಾರುವ, ಕಸಗುಡಿಸುವ ಕೆಲಸ ಸಣ್ಣದಲ್ಲ. ರಾಜನಿಗೆ ಚಾಮರ ಬೀಸುವ ಕೆಲಸ ದೊಡ್ಡದೇನಲ್ಲ. ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿರೋದು ದೊಡ್ಡದಲ್ಲ. ಗಂಟೆ ಬಾರಿಸುವ ಕಾಯಕ, ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡೋ ಕಾಯಕ ಎರಡು ಒಂದೇ ಆಗಿತ್ತು. ಕೆಲಸದಲ್ಲಿ ಎರಡು ಇರಲಿಲ್ಲ. ಪ್ರಿನ್ಸಿಪಾಲ್ ಹೇಳಿದಂಗೆ ಪ್ರೊಫೆಸರ್ ಕೇಳ್ತಾರೆ. ಅಟೆಂಡರ್ ಗಂಟಿ ಮ್ಯಾಗ ಕಾಲೇಜ್ ನಡೀತದೆ. ಹತ್ತುವರೆಗೆ ಹೊಡೆಯಲ್ಲಿ ಹತ್ತು ನಲವತ್ತೈದಕ್ಕೆ ಹೊಡೆದಂದ್ರೆ ಎಲ್ಲ ಕ್ಲಾಸ್ಗಳ ಟೈಮ್ ವ್ಯತ್ಯಾಸ ಆಗ್ತದೆ. BASAVANNA ನವರು ವ್ಯಕ್ತಿಗಳಿಗೆ ಪಟ್ಟವನ್ನು ಕಟ್ಟದೆ ಕಾಯಕಕ್ಕೆ ಪಟ್ಟವನ್ನು ಕಟ್ಟಿದ ಮಹಂತ BASAVANNA. ಕಾಯಕದಲ್ಲಿ ಕಡಿಮೆ ಹೆಚ್ಚು ಇರಲಿಲ್ಲ. ಎಲೆ ತೆಗೆಯುವ ಕಾಯಕ ಕಡಿಮೆನಲ್ಲ, ಕಸಗುಡಿಸುವ ಕಾಯಕ ಕಡಿಮೆನಲ್ಲ. ಆವಕಾಯಕ ಹೇಳ್ತಾರೆ, ಆವಕಾಯಕ ಕಡಿಮೆ ಹೆಚ್ಚು ಇಲ್ಲ. ಶರಣರ ಒಂದು ವಿಶಿಷ್ಟ ಗುಣ, ತಾವು ಮಾಡುವ ಕಾಯಕವನ್ನೇ ತಮ್ಮ ಹೆಸರಿನ ಮೊದಲು ಬಳಸಿದರು. ತಾವು ಮಾಡುವ ಕಾಯಕವನ್ನೇ ತಮ್ಮ ಹೆಸರಿನ ಮೊದಲು ಬಳಸಿದರು. ದಾಸಿಮಯ್ಯ ಜೇಡರ ಅನ್ಲಿಲ್ಲ, ಚೌಡಯ್ಯ ಅಂಬಿಗ ಅನ್ಲಿಲ್ಲ, ಮಾದಯ್ಯ ಹೂಗಾರ ಅನ್ಲಿಲ್ಲ. ಹೆಸರಿಗಿಂತಲೂ, ತಂದೆ ತಾಯಿ ಇಟ್ಟ ಹೆಸರಿಗಿಂತಲೂ ಕಾಯಕ ತತ್ವ ದೊಡ್ಡದು ಎಂದು ಜಗತ್ತಿಗೆ ತೋರಿಸಿದವರು ಬಸವಾದಿ ಶರಣರು.
ಜೇಡರ ದಾಸಿಮಯ್ಯ ನೇಗೆ ನೇಯವ, ಹೂವನ್ನ ಮಾರುವ ಹೂಗಾರ ಮಾದಯ್ಯ, ಡೋಹಾರ ಕಕ್ಕಯ್ಯ, ಕಿನ್ನರಿಯ ಬೊಮ್ಮಯ್ಯ, ಅಂಬಿಗರ ಚೌಡಯ್ಯ. ನೋಡಿ, ಕಾಯಕಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟರು ಶರಣರು. ಆದ್ರೆ ದುರಂತ ಎಂಥದ್ದು ಅಂತಂದ್ರೆ ಕಾಯಕವನ್ನೇ ಜಾತಿ ಮಾಡಿಬಿಟ್ಟಿವಿ ನಾವೆಲ್ಲ. ಕಾಯಕವನ್ನೇ ಜಾತಿ ಮಾಡಿದ್ವಿ. ಈ ಭಾರತದಲ್ಲಿ ಸಾವಿರ ಸಾವಿರ ಜಾತಿಗಳು. ಈ ಜಾತಿಯ ಶೃಂಖಲೆಯಿಂದ ಬಿಡಿಸಲು ಬಂದವನು ತಂದೆ BASAVANNA. ಈ ಬಂಧನದಿಂದ ಮುಕ್ತ ಮಾಡಬೇಕೆಂದು ಕನಸು ಕಟ್ಟಿಕೊಂಡವನು BASAVANNA. ಕುವೆಂಪು ಅವರೇ ಮುಂದೆ ಹೋಗಿ ಹೇಳ್ತಾರೆ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರಯ್ಯ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರಯ್ಯ ಮನುಜ ಮತಕ್ಕೆ, ಓ ಬನ್ನಿ ಸಹೋದರರೇ ವಿಶ್ವಪಥಕ್ಕೆ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ. ಈ ಮತ, ಈ ಪಂಥ, ಈ ಪಂಗಡ, ಈ ವರ್ಣ, ವರ್ಗ, ಜಾತಿ ಏನದವಲ್ಲ, ಇದಕ್ಕೆ ಸಿಲುಕಬೇಡಿರಿ. ಆರೋಗ್ಯ ಚೆನ್ನಾಗಿಲ್ಲಾಗಿ ರಕ್ತ ಬೇಕಾತು ಅಂತಂದ್ರೆ ಕಾಷ್ಟದವ್ರದ ಬೇಕಂತ ಐತೆನ್ನೇಮ. ರಕ್ತಕ್ಕ ಗುಂಪದ, ಆ ಗ್ರೂಪ್ ಇದ್ರ ನಡೀತದಷ್ಟೇ. ಇಲ್ರಿ ನಾ ಮೊದಲಿಂದಲೂ ಬಿಸಿಲೇರಿ ನೀರ ಕುಡ್ಕೊಂತ ಬಂದನೆ ಅಂತ ಹೇಳಿ ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದಾಗ ನೀರ್ ಹಾಕಾಕ ಬಂದವ್ರಿಗೆ ಇಲ್ರಿ ನನಗೆ ಬಿಸಿಲೇರಿ ತಂದು ಹಾಕಂದ್ರ ಸಾಯಂತಾರ. ಸಿಲುಕದಿರಿ. ಅವರ ಹೇಳ್ತಾರ ಮುಂದೋಗಿ, ಪಂಚಮರ ಸ್ತ್ರೀ ಒಂದು ನದಿಯಲ್ಲಿ ಮುಳುಗುತ್ತೀರೇ, ಅಕಟಕಟ ಇದನ್ನು ಮನು ಬರೆಯದನೆ, ಯಾವ ಮನುವೇ ಬರೆಯಲಿ? ಶಾಸ್ತ್ರಗಳ ಗಂಟನ್ನು ಸುತ್ತಿ ಹೊಗೆ ಹೊಳೆ ಆಚೆ ಗೆತ್ತಿ, ಸ್ವರ್ಗ ಹೋಗುವುದಿಲ್ಲ ನರಕ ಬರುವುದಿಲ್ಲ, ಸ್ವರ್ಗ ನರಕಗಳೇನು ಶಾಶ್ವತವಲ್ಲ, ಹೃದಯ ಧ್ವನಿಗೆ ಮಿಗಿಲಾದ ಧ್ವನಿ ಇನ್ನಿಲ್ಲ.
ಪಂಚಮರ ಸ್ತ್ರೀವೊಂದು ನದಿಯಲ್ಲಿ ಮುಳುಗುತ್ತಿರೆ. ಮ್ಯಾಲ ಕೆನಾಲದ ಒಳಗ ದಲಿತರು ಅಸ್ಪೃಶ್ಯರು ಅನ್ನೋರು ಸ್ನಾನ ಮಾಡಿದ್ರೆ ಬ್ರಹ್ಮತ್ವ ಹೋಗುವುದೇ? ಕಟಕಟ ಇದನ್ನು ಮನು ಬರೆದನೆ. ನಾವು ಮಾಡ್ಕೊಂಡಿವಿ ಏನ್ರಿ? ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ತಾಯಿಗೆ ಬೈದವನು, ತಂದೆಗೆ ಎದರುತ್ತರ ಕೊಟ್ಟವನು, ಸತ್ ಕಾರ್ಯಗಳಿಗೆ ದಾನ ಕೊಡಲು ಅಡ್ಡ ಬಂದವನು ಕನಿಷ್ಠ ಅಂತ ಹೇಳ್ತಾರೆ. ಅಂಬಿಗರ ಚೌಡಯ್ಯನ ವಚನ ಇದು. ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚ ಆಚಮನಕ್ಕೆ. ಒಂದೇ ಅಲ್ಲೇನು? ನೀರು ಒಂದೇ ಅಲ್ಲೇನು? ನಾನು ಉಸಿರಾಡಿದ ಈ ಮೂಗಿನ ಗಾಳಿ ಷಣ್ಮುಖಕ್ಕೆ ಹೋಗ್ತದ, ಷಣ್ಮುಖಯ್ಯನವ್ರು ಬಿಟ್ಟ ಗಾಳಿ ನನಗೆ ಬರ್ತದ. ಗಾಳಿಯಲ್ಲಿ ಜಾತಿ ಇದೆ ಏನು? ನೀರಿನಲ್ಲಿ ಜಾತಿ ಇದೆ ಏನು? ಸರ್ವಜ್ಞ ಹೇಳ್ತಾನೆ, ನಿಮ್ಮ ಮಾಸೂರ ಬುಲೂರಿನ ಸರ್ವಜ್ಞ ಹೇಳ್ತಾರ, ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿಯನ ಬೇಡ ದೇವನೊಲಿದಾತನೇ ಜಾತ. ಮಾಡಬ್ಯಾಡ್ರಂದ್ರು ಏನ್ರಿ? ಈ ಜಾತಿ ನಾವು ಮಾಡ್ಕೊಂಡಿವಿ, ಮಾಡಬ್ಯಾಡ್ರಂದ್ರು. ಆದರೂ ಮತ್ತ ಮಾಡ್ತೀವಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ ಅಂತ ಹೇಳಿ ರಾಣೆಬೆನ್ನೂರಿನಲ್ಲಿ ಒಂದು ಹುಡುಗಿ ವಚನ ಹೇಳಿದ್ಲು ವೇದಿಕೆ ಮೇಲೆ. ಇಷ್ಟು ಚಲೋ ಹೇಳಿದ್ಲಲ್ಲ ಹುಡುಗಿ, ಬಾಲೆಯವಳು, ಅದರ ಅರ್ಥ ಗೊತ್ತಿರಲಿಕ್ಕಿಲ್ಲ ಆ ಮಗುವಿಗೆ. ಬಹಳ ಸುಂದರ ಹೇಳಿದ್ಲು, ಇವ ನಮ್ಮವ ಇವ ನಮ್ಮವ ಅಂತಳು ಕೈ ಮಾಡಿ ಹೇಳಿದ್ಲು. ಆ ಹುಡುಗಿನ ಕೊನೆಗೆ ಸನ್ಮಾನ ಮಾಡಕ ಒಬ್ಬನ ಯಜಮಾನನನ್ನು ಕರೆದ್ರು. ಆ ವ್ಯಕ್ತಿ ಸನ್ಮಾನ ಮಾಡಿ ಶಾಲ ಹಾಕಿ ಹುಡುಗಿಗಲ್ಲ ಹಿಡಿದ, ಮಗು BASAVANNA ನವರ ವಚನ ಇವನಾರವ ಇವನಾರವ ಎಷ್ಟು ಚೆನ್ನಾಗಿ ಹೇಳಿದೆಲ್ಲ ಮಗಳ, ಯಾವ ಮಂದೇಕಿ ನೀನು? ತಿಳಿತನ ಕಥೆ ನಿಮಗ? ತಿಳಿತಿಲ್ಲ ಪಕ್ಕ. ಹುಡುಗಿ ಹೇಳ್ಯಾಳ, ಇವನಾರವ ಎಂದೆನಿಸದೆ ಇವ ನಮ್ಮವನೆಂದೆನಿಸು. ಹೇಳಿದ ಹುಡುಗಿಗೇನ ಇವ ಕೇಳ್ತಾನೆ, ಎಷ್ಟು ಚಲೋ ಹೇಳಿದೆ, ಯಾರ ಪೈಕಿ ನೀನು?
ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡೀರಯ್ಯ ಲೋಕಹಿತಕ್ಕೆ. ಈ ಲೋಕಕ್ಕಾಗಿ ದುಡಿರಿ, ಸಮಾಜಕ್ಕಾಗಿ ದುಡಿರಿ. ಅದಕ್ಕೊಬ್ಬ ಬಹಳ ಚಂದ ಹೇಳ್ತಾನೆ, ನೀಚ ಜನ ನೆರೆಯಿಂದ ಈಚಲದ ಮರಲೇಸು, ಈಚಲೊಂದೆಡೆಗೆ ಉಪಕಾರಿ ನೀಚ ಈಚಲಿಂಕರ ಕಷ್ಟ ಕಾಣ. ಹುಲಿ ಮಗ್ಗಲದಾಗ ಮಲ್ಕೋಬಹುದು, ಹಾವಣ್ಣ ಎದಿ ಮ್ಯಾಗ ಇಟ್ಕೊಂಡು ಮಲ್ಕೋಬಹುದಂತ. ಆದ್ರೆ ಮನುಷ್ಯ ಮನುಷ್ಯ ಡೇಂಜರ್ ಏನ್ರಿ? ಮನುಷ್ಯ ಮನುಷ್ಯತ್ವ ವ್ಯತ್ಯಾಸದ, ಮನುಷ್ಯ ಮನುಷ್ಯತ್ವ ಬೇಕಲ್ಲ. ಒಬ್ಬರು ಒಬ್ಬರನ್ನ ನಂಬಲಾರದ ಜಗತ್ತಿದು. ನಂಬಿಕೆಗಳೇ ಇವತ್ತು ಕ್ಷೀಣಾಗಕತ್ಯವ, ಸಡಿಲಾಗಕತ್ಯವ, ನಂಬಿಕೆ ಸಡಿಲಾಗ, ವಿಶ್ವಾಸವಿಲ್ಲ. ನಾವು ಉಸಿರಾಡುವ ಶ್ವಾಸದ ಮೇಲೆ ಇಲ್ಲ ವಿಶ್ವಾಸ, ಈ ಶ್ವಾಸದ ಮೇಲೆ ಇಲ್ಲ ವಿಶ್ವಾಸ, ಜನರ ಮೇಲೆ ಇಲ್ಲ ವಿಶ್ವಾಸ, ಸಂಶಯ. ನಾನು ಶಂಕರಯ್ಯನವ್ರು ನಗಾಕತ್ತಿದೀವಂದ್ರೆ ಯಾಕೆ ನಗಾಕತ್ಯಾರ ಏನ, ನಮ್ಮನ್ನ ನೋಡಿ ನಗ್ತಿರ್ಬೇಕು. ಈ ಸಣ್ಣ ಸಣ್ಣ ಹುಳ ಸಮಾಜ ಕೆಡಸಕತ್ಯವ. ಶಿಕ್ಷಕನ ಪಕ್ಕದಲ್ಲಿ ಎದ್ದು ನಿಂತುಕೊಳ್ಳುವ ಹುಡುಗಿ ವಿದ್ಯಾರ್ಥಿನಿ ವಿಶ್ವಾಸದಿಂದ, ಅಣ್ಣನ ಪಕ್ಕದಲ್ಲಿ ತಂಗಿ ಕುಳಿತುಕೊಳ್ಳುವುದು ವಿಶ್ವಾಸದಿಂದ, ಗುರುವಿನ ಪಕ್ಕದಲ್ಲಿ ಭಕ್ತಿ ನಿಂತುಕೊಳ್ಳುವುದು ವಿಶ್ವಾಸದಿಂದ. ವಿಶ್ವಾಸವೇ ಇಲ್ಲ ಅಂದ ಮೇಲೆ, ಇಲ್ಲಂದ ಮೇಲೆ, ಸಂಶಯವೇ ತಲೆಯಾಗ ತುಂಬಿಕೊಂಡ ಮೇಲೆ ಯಾರಿಗೆ ಆಗ್ತದೆ ಶಾಂತಿ ನೆಮ್ಮದಿ ಹೇಳಿ ನೋಡೋಣ, ಯಾರಿಗೆ ಆಗ್ತದೆ? ಯಜಮಾನ ಹೊರಗಡೆ ಹೋಗಿದ್ದ, ಯಜಮಾನನ ಹೆಂಡತಿ ಅಡಿಗೆ ಮಾಡುತ್ತಿದ್ಲು. ಅವನು ಊರ ಬಲಾಢ್ಯ ಸಾಹುಕಾರ. ಸಾಹುಕಾರನ ಎಲ್ಲ ಅರಿವೆಗಳನ್ನ ಅಗಸನಿಗೆ ಕೊಡುವ ಬಟ್ಟೆ ತೊಳೆಯಲು ಅಗಸನಿಗೆ ಕೊಡುವ ರೂಢಿ. ಮನೆಯ ಆಯ್ಗಾರ ಅಗಸ ಬಟ್ಟೆ ಕೊಡಮ್ಮ ಅಂತ ಬಾಗಿಲದಲ್ಲಿ ಬಂದು ನಿಂತು ಕೂಗಿದ. ಹಳೆಯ ಬಟ್ಟೆಗಳನ್ನೆಲ್ಲ ಕೂಡಿಸಲು ತಾಯಿ ಒಳಗಡೆ ಹೋದಳು. ಆ ಅಗಸ ಬೀಡಿಯನ್ನ ಹಚ್ಚಿದ.
ಬೀಡಿ ಸೇದತ ಆ ತಾಯಿ ಬಟ್ಟೆ ತರುವವರೆಗೆ ಬೀಡಿ ಸೇದ್ತಾ ನಿಂತ. ಆ ತಾಯಿ ಬರೋದನ್ನು ಕಂಡು ದೊಡ್ಡವರ ಮುಂದೆ ಬಿಡಿ ಸೇದಬಾರದಂತ ಹೇಳಿ ಆ ಬಿಡಿಯನ್ನ ಕೆಳಗೆ ಚೆಲ್ಲಿ ಕಾಲಿಲೆ ಹಿಂಗ ಒರೆಸಿದ. ತೊಳೆಯುವ ಬಟ್ಟೆಯನ್ನು ತೆಗೆದುಕೊಂಡು ಮನೆಗೆ ಹೋದ. ಸ್ವಲ್ಪ ಹೊತ್ತಿನ ನಂತರ ಅವಳ ಗಂಡ ಬಂದ. ಪಾದರಕ್ಷೆಗಳನ್ನು ಕಳೆಯುವ ಸ್ಥಾನದಲ್ಲಿ ಬೀಡಿ ಬಿದ್ದಿತ್ತು. ನಾನಿಲ್ಲದ ಮನೆಯಲ್ಲಿ ಏನೋ ನಡೆದಿತ್ತೆ ಅನ್ನುವುದನ್ನು ತಿಳಿದುಕೊಂಡ ಈ ಮನುಷ್ಯ. ಚಂದಿಲ್ಲ, ಏನಾಗಿಲ್ಲ, ಬಿಡಿ ಆಗೈತಿ. ಬಿಡಿ ಇಲ್ಲಿ ಚೆಲ್ಯಾರಂದ್ರ ನಾನು ಇರಲಾರ್ದಾಗ ಇಲ್ಲಿ ಯಾರೋ ಬಂದು ಹೋಗಾಕತ್ಯಾರ, ನನ್ನ ಹೆಂಡತಿ ಏನೋ ತಪ್ಪು ಮಾಡಾಕತ್ಯಾಳ, ಸಂಶಯ. ಅವಳು ಕೂಡ ಮಾತಾಡ್ಲಿಲ್ಲ. ಅವಳ ಮ್ಯಾಗ ಏನೋ ಒಂದು ಅವಿಶ್ವಾಸ, ಏನೋ ಒಂದು ಅಪನಂಬಿಕೆ. ಆವಾಗ ಯಾಕ್ರಿ ಒಂಥರ ಮಾಡಾಕತ್ತೀರಿ ಎಂದು, ಈ ಮನ್ಯಾಗ ಏನೋ ನಡೆದದ ಹೊಲಸ, ನನಗೆ ಹೇಳಾಕ ಅಸಹ್ಯ ಆಗಾಕತ್ಯದ, ಸುಮ್ ಸುಮ್ಮನೆ ಏನೇನೂ ಇಲ್ಲ. ಏನ್ರಿ ಈ ದಿನ ನಡೆದದ್ದು ಹೇಳಕತ್ತೇನೆ ನಿಮಗೆ. ಇದು ಎಲ್ಲಿವ ಕಥೆ, ಅಲ್ಲಿವ ನಿಮ್ಮಲ್ಲೇ ನಡೆದದ್ದು. ಏ ಇಲ್ಲ, ನಿನ್ನ ಮ್ಯಾಗ ನನಗೆ ಇತ್ತೀಚೆಗೆ ನಂಬಿಕೆನ ಕಡಿಮೆ ಆಗ್ಯದ. ಯಾರ್ದಾರೆ ಫೋನ್ ಬಂದ್ರ ನೀ ಹೊರಗೆ ಹೋಗಿ ಮಾತಾಡ್ತಿ, ಸಿಗ್ನಲ್ ಬರಂಗಿಲ್ಲ ಅಂತ ಪಾಪ ಹೊರಗೆ ಹೋಗತ್ತೆ ಅದು. ಏನಪ್ಪ ಏನಾರೇ ಮಾತಾಡ, ನಾ ಬರಂಟ್ಲಿ ನೀ ಆಫ್ ಮಾಡ್ತೆ, ಕರೆನ್ಸಿ ಮುಗದೈತಿ, ಏನ್ ಮಾಡ್ಬೋದು ಪಾಪ ಸುಮ್ಮನೆ. ನೀ ನನ್ನ ಕೂಡ ಮಾತಾಡಬೇಡ ಇವತ್ತಿನಿಂದ ಅಂತ. ಅಲ್ರಿ, ನೀವು ಮುಂಜಾನೆ ಡ್ಯೂಟಿಗೆ ಹೋಗೋರು, ನಾ ನಿಮಗೆ ನೀರು ಕಾಸಬೇಕು, ಟಿಫಿನ್ ಕಟ್ಟಬೇಕು, ಬಟ್ಟೆ ಕೊಡಬೇಕು, ಮತ್ತು ನೀವು ಮಾತಾಡ್ಲಿಲ್ಲ ಅಂದ್ರೆ ನಾ ಹೆಂಗೆ ಹೇಳುದ್ರಿ ಅಂದ್ಲು. ಚೀಟಿ ಬರಿ ಅಂದು. ನೀರು ಕಾಯಿಸಲಾಗಿದೆ ಚೀಟಿ, ಟಿಫಿನ್ ಕಟ್ಟಬೇಕು ಚೀಟಿ, ಮಧ್ಯಾಹ್ನ ಬರುತ್ತೇನೆ ಚೀಟಿ, ಹಾಸಿಗೆ ಹಾಸಬೇಕು ಚೀಟಿ. ಬರೀ ಚೀಟಿ ಮ್ಯಾಗ ನಡೀತೈತೆ ಒಂದು ತಿಂಗಳ ತನಕ. ಒಂದು ದಿವಸ ಅರ್ಜೆಂಟ್ ಹುಬ್ಳಿಗೆ ಹೋಗಬೇಕಾಗಿತ್ತು. ಆರು ಮೂವತ್ತಕ್ಕೊಂದು ಟ್ರೈನ್ ಬರ್ತಿತ್ತು ರಾಣೆಬೆನ್ನೂರಿಗೆ. ಅವಾಗ ಹೆಂಡತಿಗೆ ಮಲ್ಕೊಳಾಗ ಊಟ ಮಾಡಿ ಮಲ್ಕೊಳಾಗ ಒಂದು ಚೀಟಿ ಬರೋದಂತ, ನಾನು ಮುಂಜಾನೆ ಹುಬ್ಬಳ್ಳಿಗೆ ಹೋಗಬೇಕು, ನನ್ನನ್ನು ಐದು ಗಂಟೆಗೆ ಎಬ್ಬಿಸಬೇಕು ಅಂತ ಚೀಟಿ ಬರೋದು. ಅವಳು ಪಾಪ ನಾಲ್ಕೂವರೆಗೆ ಎದ್ದು ನೀರು ಕಾಸಿ ಚೀಟಿ ಓದಿದ್ಲ ಅವಳು. ಅವಳು ಒಂದು ಚೀಟಿ ಬರೆದ್ಲು, ಈಗ ಐದು ಗಂಟೆ ಹತ್ತು ನಿಮಿಷ ಆಗುತ್ತಿದೆ, ನೀವು ಬೇಗ ಏಳಬೇಕು ಅಂತ. ಚೀಟಿ ಬರೆದ್ರೆ ಹೇಳ್ತಾರೇನು?
ಹೇಳಿಲ್ಲ. ಐದು ಮೂವತ್ತಕ್ಕೆ ಮತ್ತೊಂದು ಬರೆದ್ಲು, ಬಕೆಟ್ನಲ್ಲಿ ನೀರು ಬಿಟ್ಟಿದ್ದೇನೆ, ಎರಡನೇ ಚೀಟಿ ಇದು, ಬೇಗ ಏಳಬೇಕು. ಹೇಳಿಲ್ಲ. ಯಾವಾಗ ಎದ್ದಂದ್ರೆ ಅದೇನು ಟ್ರೈನ್ ಸಪ್ಪಳ ಮಾಡಿತಲ್ರವ, ಅವಾಗ ಎದ್ದ. ಇಷ್ಟು ಸಿಟ್ಟು ಗೆದ್ದ ಅವಳ ಬೈಕೋಂತ ಎದ್ದ. ಅಂದ್ಲಕಿ, ಮಾತಾಡಬೇಡ ಅಂದ್ಲು. ನಿನಗೆ ಎಚ್ಚರ ಮಾಡಂದೀನಿ. ಕೈ ತೋರಿಸಿಲ್, ಚೀಟಿ ನೋಡ್ರಿ ಅಂದ. ಚೀಟಿ ನಂಬರ್ ಒಂದು ಐದು ಹತ್ತು, ಚೀಟಿ ನಂಬರ್ ಎರಡು ಐದು ಮೂವತ್ತು, ನೀವೆದ್ದಿಲ್ಲ ನಾ ಏನು ಮಾಡಲಿ, ಮಾತಾಡಂಗಿಲ್ಲ ಅಂದ. ಇಲ್ಲ ತಪ್ಪಾಗೈತಿ, ಇವತ್ತಿನ ನೋಡ್ಕೊಂಡು ಮಾತಾಡ್ನು ಅಂದಂತ ನೋಡಿ, ಯಾಕಂದ್ರೆ ಟ್ರೈನ್ ಹೋಗಿತ್ತು. ಸಂಶಯಾತ್ಮ ವಿನಶ್ಯತಿ. ಸಂಶಯ ಸಂಸಾರಕ್ಕೂ ಸಂಶಯ ಅಧ್ಯಾತ್ಮಕ್ಕೂ ಧಕ್ಕೆ ಕೊಡುತ್ತದೆ. ಅದಕ್ಕೆ ಒಳಗಡೆಯೇ ಸ್ವಚ್ಛವಾದ ಮನಸ್ಸನ್ನ ಇಟ್ಕೊಳ್ಳೋದನ್ನ ಶರಣರು ನಮಗ ಕಲಿಸಿಕೊಟ್ರು. ಮೈಸೂರಿನ ಕೇಶಿ ಶಿವಪ್ಪನವರು ಹೇಳ್ತಾರೆ, ಬಸವನೆಂದರೆ ಯಾರು? ಬಿಜ್ಜಳನ ಕರಣಿಕನೇ ಅಲ್ಲಲ್ಲ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ತತ್ವವೆಂದರೆ ಬಸವ ಮುದ್ದುರಾಮ ಅಂತ ಹೇಳ್ತಾರೆ.